ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಇದು ಸಂಡೇ ದಿನದ ಲಾಗ್ ಆಗಿರುತ್ತೆ. ನಾನು ಅತ್ತಿಗೆ ಹಾಗೆ ಅತ್ತಿಗೆ ಅಣ್ಣನ ಮಕ್ಕಳು, ಒಂದು ಇಬ್ಬರು ಅವ್ರ ಮಕ್ಕಳು, ಮತ್ತೊಂದು ಅಣ್ಣನ ಮಗ, ಇಷ್ಟು ಜನ ಸೇರಿ ನಾವು ಮದುವೆಗೆ ಹೋಗ್ತಾ ಇದ್ವಿ. ನಮ್ಮ ಊರಿನವ್ರದ್ದು ಮದುವೆ ಇತ್ತು, ಕುಮಟಾದಲ್ಲಿತ್ತು. ನಾವು ಮದುವೆ ಗಾಡಿಗೆಲ್ಲ ಹೋಗಿರಲಿಲ್ಲ, ಮನೆಯವ್ರ ಜೊತೆನೇ ಹೋಗಿದ್ರು ಮದುವೆಗೆ. ನಮ್ಮ ಮನೆಯವರು ಇನ್ನೊಂದು ಮದುವೆ ಇತ್ತು ಅವ್ರ ಫ್ರೆಂಡ್ ಸರ್ಕಲಲ್ಲಿ, ಹಾಗೆ ಅಲ್ಲಿ ಹೋಗಿದ್ರು ಅವರು. ನಾವಿಷ್ಟು ಜನ ಇಲ್ಲಿ ಮದುವೆಗೆ ಹೋಗಿದ್ವಿ. ಮದುವೆ ಎಲ್ಲ ಮುಗೀತು, ಈಗ ಊಟಕ್ಕೆ ಬಂದಿದ್ದೀವಿ. ನೋಡಿ, ನನ್ನ ಪಕ್ಕದಲ್ಲಿ ಕೂತಿರುವಂಥದ್ದು ನನ್ನ ಮೂರನೇ ಅಣ್ಣನ ಮಗ, ಹಾಗೆ ಈ ಕಡೆ ಕೂತಿರುವಂಥವನು ನನ್ನ ಎರಡನೇ ಅಣ್ಣನ ದೊಡ್ಡ ಮಗ, ಆ ಕಡೆ ಕೂತವಳು ನನ್ನ ಅಕ್ಕ, ಅಕ್ಕನೂ ಸಹ ಬಂದಿದ್ಲು. ಹಾಗೆ ಅತ್ತಿಗೆಯ ಮಕ್ಕಳಿಬ್ಬರು ಇಬ್ಬರು ಹೋಗಿದ್ರು. ನಾವು ಇಲ್ಲಿಂದ ನಾವು ಅತ್ತಿಗೆ ಎಲ್ಲ ಸೇರಿ ಹೋಗಿದ್ರು. ಅಲ್ಲಿಂದ ಅಕ್ಕ ಬಂದಿದ್ಲು. ಇವನು ನನ್ನ ಜೊತೆಗೆ ಹೋಗಿದ್ದ, ಹೌದು, ಅವ್ರ ಅಮ್ಮನ ಜೊತೆಗೆ ಬಂದಿದ್ದರು. ಇಷ್ಟು ಜನನೂ ನಾವು ಮದುವೆಗೆ ಹೋಗಿದ್ರು. ಮದುವೆ ಎಲ್ಲ ಮುಗಿಸಿ, ಅಂದರೆ ನನ್ನ ಮಕ್ಕಳು ಮದುವೆಗೆ ಬಂದಿರಲಿಲ್ಲ, ಹಾಗಾಗಿ ಅವರಿಗೆ ಊಟ ಎಲ್ಲ ಪಾರ್ಸಲ್, ಬಿರಿಯಾನಿ ಪಾರ್ಸಲ್ ತೊಗೊಬಂದಿದ್ರು. ಹಾಗೆ ತಿನ್ನಲಿಕ್ಕೋಸ್ಕರ ಅವರಿಗೆ ಸಮೋಸ ಎಲ್ಲ ಪಾರ್ಸಲ್ ತೊಗೊಂಡು ಮನೆಗೆ ಬಂದಿದ್ದರು. ಮನೆಗೆ ಬಂದು ಊಟ ತಿಂಡಿ ಎಲ್ಲ ಮುಗಿಸಿ, ಹಾಗೆ ನನ್ನ ತಂಗಿ ಬಂದಿದ್ಲು. ತಂಗಿ ಬಂದು ನಮ್ಮ ಮನೆ ಹತ್ರ ಇದ್ದು ಸ್ವಲ್ಪ ಹೊತ್ತು ಆದ ನಂತರ ಅಲ್ಲೇ ನನ್ನ ಅಮ್ಮನ ಮನೆ ನಿಯರ್ ಇರೋದ್ರಿಂದ ಅಮ್ಮನ ಮನೆ ಹತ್ರ ಹೋಗಿದ್ರು ನೋಡಿ. ನಾವು ನನಗೆ ನಮ್ಮ ತಂಗಿ ಬಂದಿರೋದು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಮರ್ತೋಗ್ಬಿಡ್ತು, ನನ್ನ ಚಿಕ್ಕಮ್ಮನ ಮಗಳು. ಹಾಗೆ ಅಮ್ಮನ ಮನೆ ಹತ್ರ ಹೋದಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ಇಲ್ಲಿ ಪಕ್ಕದಲ್ಲಿ ಕೂತಿರುವಂಥದ್ದು ನನ್ನ ಅಣ್ಣನ ಮಗಳು. ಹಾಗೆ ಅಲ್ಲಿ ಕೂತ್ಕೊಂಡಿರೋ ನಮ್ಮಮ್ಮ ಮಲ್ಕೊಂಡಿದ್ಲು. ನಾವು ಹೋದ ನಂತರ ಎದ್ಕೊ ಕೂತ್ಕೊಂಡ್ಲು. ಹಾಗೆ ಸ್ವಲ್ಪ ಹೊತ್ತು ಅಣ್ಣನೂ ಇದ್ದ, ಮೂರನೇ ಅಣ್ಣನೂ ಇದ್ದ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೀ ಎಲ್ಲ ಕುಡಿದು ಆನಂತರ ಅವಳು ಮನೆಗೆ ಹೋದ್ಲು. ನಾನು ನಮ್ಮ ಮನೆಗೆ ಬಂದೆ. ಅವತ್ತಿನ ದಿನ ಸಾಯಂಕಾಲ ಮತ್ತೇನು ವಿಡಿಯೋ ಮಾಡ್ಕೊಂಡು, ಸಾಯಂಕಾಲ ದಿವಸ ನಾನು ತಲೆಗೆ ಆಯಿಲ್ ಹಚ್ಕೊಳ್ಳುವ ಅಂತ ಎಣ್ಣೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಎಣ್ಣೆನ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಾಗೆ ವಿಟಮಿನ್ ಇ ಟ್ಯಾಬ್ಲೆಟನ್ನು ಸೇರಿಸ್ಕೊಂಡು ಹೇರಿಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಹೇರ್ ಫಾಲ್ ಆಗುತ್ತೆ ನನಗೆ, ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಫುಲ್ ಹೇರ್ ಫಾಲ್ ಆಗಿ ಫುಲ್ ಕೂದಲೆಲ್ಲ ಹೋಗಿ ತೆಳ್ಳಗಾಗ್ಬಿಟ್ಟಿದೆ. ನಾನು ಹೇರ್ ಏನಂದರೆ ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಸ್ವಲ್ಪನೇ ಕೂದಲು ಇರೋದು ಕಡಿಮೆನೇ ಯಾವಾಗಲೂ ನನಗೆ. ಅದು ಬಿಟ್ಟು ಈಗ ಸ್ವಲ್ಪ ಹೇರ್ ಫಾಲ್ ಆಗಿಬಿಡ್ತು, ಫುಲ್ ಎಲ್ಲ ಕೂದಲು ಹೋಯಿತು. ಹಾಗೆ ಸಾಯಂಕಾಲದ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೋಸ್ಕರ ದಾಲ್ ಸಾರು ಮಾಡ್ತಾಯಿದ್ದೀನಿ. ಯಾಕಂದರೆ ಅವನು ಫಿಶ್ ಸಾಂಬಾರೆಲ್ಲ ತಿನ್ನೋದೇ ಇಲ್ಲ, ಎಷ್ಟು ದೊಡ್ಡವನಾದರೂ ಸಹ ಅವನು ಫಿಶ್ ಎಲ್ಲ ತಿನ್ನೋದೇ ಇಲ್ಲ. ಹಾಗೆ ಅವನಿಗೆ ದಾಲ್ ಸಾರು ಹಾಗೆ ಆಲೂಗಡ್ಡೆ ಫ್ರೈ ಮಾಡ್ತಾಯಿದ್ದೀನಿ. ಅವನಿಗೆ ಫ್ರೈ ಬೇಕು ಅಂತ ಕೇಳ್ತಾ ಇದ್ದ, ಹಾಗಾಗಿ ಒಂದು ಆಲೂಗಡ್ಡೆನ ಕಟ್ ಮಾಡಿ, ದೊಡ್ಡದಾಗಿರೋದ್ರಿಂದ ಒಂದೇ ಕಟ್ ಮಾಡಿದ್ದೀನಿ. ಒಂದು ಆಲೂಗಡ್ಡೆ ಕಟ್ ಮಾಡಿ ಫ್ರೈ ಮಾಡಿದ್ದೀನಿ. ಆಲೂಗಡ್ಡೆ ಫ್ರೈ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ದಾಲ್ ಸಾಂಬಾರಿಗೆ ಇಟ್ಟಿದ್ದೀನಿ, ಹಾಗೆ ಈ ಕಡೆ ಆಲೂಗಡ್ಡೆನೆಲ್ಲ ಕಟ್ ಮಾಡಿ ತೊಗೊಂಡ್ಕೊಂಡೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪನ್ನೆಲ್ಲ ಸೇರಿಸ್ಕೊಂಡು ನೋಡಿ, ಈ ಮಸಾಲೆನ ನಾನು ಮನೇಲೇ ಮಾಡಿಟ್ಟಿರುವಂತಹ ಮಸಾಲೆ, ಫಿಶ್ ಫ್ರೈಗೆ ಮಾಡಿರುವಂತಹ ಮಸಾಲೆನೇ ನಾನು ಈ ಫ್ರೈಗೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ, ಇಲ್ಲಾಂದರೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ವಿನೆಗರ್ ಅಥವಾ ಲಿಂಬು ರಸ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸ್ವಲ್ಪ ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡಿಟ್ಕೊಂಡ್ರೆ ನಮಗೆ ಫ್ರೈ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ನೀವು ಫ್ರೈ ಪೌಡ್ರ್ ಇದ್ದರೆ ಅದನ್ನು ಸಹ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಮನೇಲಿ ಮಾಡಿರುವಂತಹ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನಾನು ಡೈರೆಕ್ಟ್ ಸೇರಿಸಿಲ್ಲ, ಈ ಥರ ಮಸಾಲೆಗೆ ಸೇರಿಸ್ಕೊಂಡು ಒಂದೊಂದಕ್ಕಾಗಿ ಹಚ್ಕೊಳ್ತಾ ಇದ್ದೀನಿ. ಒಂದೇ ಸಲ ಒಮ್ಮೆಲೆ ಕಲಸ್ಬಿಡ್ಬೋದು, ಅದು ಸ್ವಲ್ಪ ನೀರು ಬಿಡುತ್ತಲ್ಲ, ಅದು ಈ ಥರ ಮಾಡಿ ನಾನು ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿ ಹಚ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಈ ಥರ ಮಸಾಲೆ ಹಾಕಿ ನೀವು ಫ್ರೈ ಮಾಡೋದ್ರಿಂದ ಆಲೂಗಡ್ಡೆ ಫ್ರೈ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹುಳಿ ಖಾರ ಎಲ್ಲ ಇರುತ್ತಲ್ಲ, ಫಿಶ್ ಫ್ರೈಗೆಲ್ಲ ಮಸಾಲೆ ಹಾಕ್ತಿರ್ತಾರೆ, ಅದೇ ಥರ ಮಸಾಲೆ ತುಂಬ ರುಚಿಯಾಗಿರುತ್ತೆ. ಇದನ್ನು ನಾನು ಶಾಲೋ ಫ್ರೈ ಮಾಡ್ಕೊಂಡಿದ್ದೀನಿ, ಡೀಪ್ ಫ್ರೈಯನ್ನು ಮಾಡಿಲ್ಲ. ಮಾಡಿ ಒಂದು 10 ನಿಮಿಷ, ಜಾಸ್ತಿ ಹೊತ್ತು ಬಿಡಬಾರ್ದು ಆಲೂಗಡ್ಡೆ, ಯಾಕಂದರೆ ಜಾಸ್ತಿ ಹೊತ್ತು ಬಿಟ್ಟರೆ ನೀರು ಬಿಟ್ಕೊಳ್ಬಿಡುತ್ತೆ. ಹಾಗೆ ನಾನು ಆಲೂಗಡ್ಡೆಗೆಲ್ಲ ಮಸಾಲ ಹಚ್ಚಿಟ್ಟು, ಊಟಕ್ಕೆ ಸ್ವಲ್ಪ ಟೈಮ್ ಇತ್ತು, ಇನ್ನು ಮನೆಯವರು ಬಂದಿರಲಿಲ್ಲ. ಹಾಗಾಗಿ ಟೈಮ್ ಇರೋದ್ರಿಂದ ನನ್ನ ಮಗ ಸೋಪ್ ಮಾಡು ಅಂತ ಕೇಳ್ತಾನೇ ಇದ್ದ. ಸೋಪ್ ಮಾಡು ಸೋಪ್ ಮಾಡು ಅಂತ ಖಾಲಿಯಾಗಿತ್ತು ಮಾಡಿರುವಂಥ ಸೋಪು. ನಾನು ಈಗ ಇದು 3ನೇ ಬಾರಿಗೆ ಈಗ ಸೋಪ್ ಮಾಡುವಂತ ಪ್ರಿಪೇರ್ ಮಾಡ್ತಾ ಇದ್ದೆ. ಸೋಪ್ ಬೇಸನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಇದು ಗ್ಲಿಸರಿನ್ನ goat milk soap base ಇದು. ಹಾಗಾಗಿ ಯಾವ ರೀತಿ ಮಾಡೋದಂದ್ರೆ ನಾನು ಇದನ್ನು ಮೊಬೈಲ್ ನೋಡಿ, ಅಂದರೆ ಯೂಟ್ಯೂಬ್ ನೋಡಿ ಕಲ್ತ್ಕೊಂಡಿದ್ದು. ಈ ಒಂದು ಸಲ ಸೋಪ್ ಬೇಸನ್ನು ತರಿಸ್ಕೊಂಡು ನಾನು ಇದರಲ್ಲಿ 3 ಬಾರಿ, ಇದು 3ನೇ ಬಾರಿ ನಾನು ಸೋಪನ್ನು ಮಾಡ್ತಾ ಇರೋದು. ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ, ಯಾವ ಥರ ಬರುತ್ತೆ ಅಂತ ಒಂದೊಂದು ಬಾರಿ ಒಂದೊಂದು ಥರ ಟ್ರೈ ಮಾಡಿ ಮಾಡಿದ್ದೆ. ಫಸ್ಟ್ ಟೈಮ್ ಮಾಡುವಾಗ ನಾನು ನೀಮ್ ಅಂದರೆ ಬೇವಿನ ಎಲೆ, ಆಮೇಲೆ ತುಳಸಿ, ಆಮೇಲೆ ಇದೆಲ್ಲ ಸೇರಿಸಿ ಒಂದು ಫಸ್ಟ್ ಟೈಮ್ ಮಾಡಿದೆ. ಆನಂತರ ಬೇವು ಇದು ಆವಾಗಲೂ ನನಗೆ ವಿಟಮಿನ್ ಇ ಟ್ಯಾಬ್ಲೆಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೆ ನಾನು. ನೆಕ್ಸ್ಟ್ ಟೈಮ್ ಸಹ ನಾನು ಬೇವಿನ ಆಮೇಲೆ ಕಡಲೆ ಹಿಟ್ಟಿಂದ ಸೋಪನ್ನು ಮಾಡ್ಕೊಂಡಿದ್ದೆ. ಈ ಸಲ ಮುಲ್ತಾನಿ ಮಿಟ್ಟಿಯನ್ನು ಬಳಸ್ಕೊಂಡು ಸೋಪ್ ಬೇಸನ್ನು ಮಾಡ್ತಾಯಿದ್ದೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ ಆ ಟೈಮಿಗೆ ಇರಲಿಲ್ಲ, ಈ ಟೈಮ್ ವಿಟಮಿನ್ ಇ ಟ್ಯಾಬ್ಲೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ವಿಟಮಿನ್ ಇ ಟ್ಯಾಬ್ಲೆಟನ್ನು ಸಹ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. 104 ರುಪೀಸಿಗೆ 5 ಪ್ಯಾಕ್, ಅಂದರೆ 10 ಇರುವಂಥದ್ದು 5 ಬರುತ್ತೆ. ಹಾಗಾಗಿ ಈ ಸಲ ತರಲಿಕ್ಕೆ ನೆನಪೇ ಇರೋದಿಲ್ಲ ಅಂದ್ಕೊಂಡು ಈ ಸಲ ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. ಇದನ್ನು ಯಾವ ರೀತಿ ನಾನು ಮಾಡ್ತೀನಿ ಅಂದರೆ ನೋಡಿ, ಇದು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೀನಿ. ಇದರ ಲಿಂಕ್ ಬೇಕು ಅಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅದರಿಂದ ಚೆಕ್ ಮಾಡಿ ಬೈ ಮಾಡ್ಕೊಳ್ಬೋದು. ಇಲ್ಲಾಂದರೆ ಮೆಡಿಕಲ್ ಶಾಪಲ್ಲಿ ಈಸಿಲಿ ಸಿಗುತ್ತೆ. ನಮಗೆ ಮೆಡಿಕಲ್ ಶಾಪ್ ನಾವು ಹೋಗಬೇಕಂದ್ರೆ 20 ಕಿಲೋಮೀಟ್ರ್ ದೂರ ಹೋಗಬೇಕು, ಇಲ್ಲಾಂದರೆ ಒಂದು 5 ಕಿಲೋಮೀಟ್ರ್ ದೂರದಲ್ಲೂ ಇನ್ನೊಂದು ಕಡೆಗಿದೆ. ಹಾಗಾಗಿ ನಮಗೆ ಹೋದಾಗೆ ತರಲಿಕ್ಕೆ ನೆನಪಿರಲ್ಲ ನನಗೆ ಅಂತ ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. ಈಗ ಇಲ್ಲಿ ನೋಡಿ, ನೀರು ಬಾಯ್ಲ್ಡ್ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಡಬಲ್ ಬಾಯ್ಲ್ ಮೆಥಡಲ್ಲಿ ಮಾಡಬೇಕಾಗತ್ತೆ. ಆನಂತರ ಗ್ಲಿಸರಿನ್ ಇದು ಸೋಪ್ ಬೇಸನ್ನೆಲ್ಲ ಕಟ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಸೋಪ್ ಬೇಸ್ ಕರಗಿದ ನಂತರ ಇದಕ್ಕೆ ಒಂದೊಂದಾಗಿ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಇವತ್ತು ಮುಲ್ತಾನಿ ಮಿಟ್ಟಿಯನ್ನು ಬಳಸ್ಕೊಂಡು ಸೋಪನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಟ್ರೈ ಮಾಡ್ತಾಯಿದ್ದೀನಿ ಎಲ್ಲ ಥರದ ಸೋಪ್, ಯಾವ ಥರ ಸೋಪ್ ಚೆನ್ನಾಗಿ ಬರುತ್ತೆ ಅಂತ. ಫಸ್ಟ್ ಟೈಮ್ ಮಾಡಿದಾಗ 3 ಸೋಪ್ ಮಾಡಿದೆ. ನೆಕ್ಸ್ಟ್ ಟೈಮ್ ನಂತರ ಇದು ಎರಡನೇ ಟೈಮ್ ಮಾಡಿದಾಗಲೂ 3 ಸೋಪನ್ನು ಮಾಡಿದೆ. ಈ ಸಲ 2 ಸೋಪ್ ಆಗಿರುವಂಥದ್ದು. ಅಂದರೆ ಈ ಸಲ ಸ್ವಲ್ಪ ನನಗೆ ಮೋಲ್ಡಿಗೆ ಐಸ್ಲಿಕ್ಕೆ ಲೇಟ್ ಮಾಡಿದೆ, ಆಗ ಸ್ವಲ್ಪ ಗಟ್ಟಿ ಥರ ಅನಿಸ್ತು. ಹಾಗಾಗಿ ಮತ್ತೊಂದು ಸಲ ಬಿಸಿ ಮಾಡಿಕೊಂಡ್ರೆ ಸರಿ ಆಗತ್ತೆ. ಆದ್ರೂ ಸಹ ಬೇಗನೆ ಬಿಸಿ ಆದ ನಂತರ ಬೇಗ ಹಾಕ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಸೋಪ್ ಬೇಸು ಕರಗಿದ ನಂತರ ವಿಟಮಿನ್ ಇ ಟ್ಯಾಬ್ಲೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ವಿಟಮಿನ್ ಇ ಟ್ಯಾಬ್ಲೆಟನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ನೋಡಿ, ಇದಕ್ಕೆ ನಾನು ಇಲ್ಲಿ ರೋಸ್ ವಾಟರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕರಗಿದ ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ರೋಸ್ ವಾಟ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೋಪ್ ಬೇಕು ಅಂತ ನೀವು ಅದರಿಂದ ಸೋಪ್ ಮಾಡ್ಕೊಳ್ಬೋದು. ಬೇವಿನ ಎಲೆ ಎಲ್ಲ ಸಿಕ್ಕಿದರೆ ಅದೇ ಥರ ಹಾಕಿ ಮಾಡಿಕೊಂಡ್ರೆ ತುರಿಕೆ ಎಲ್ಲ ಆಗೋದಿಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ನೀವು ಆ ಥರ ಸೋಪನ್ನು ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಇವತ್ತು ಮುಲ್ತಾನಿ ಮಿಟ್ಟಿ ಸೇರಿಸೋದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಅದೆಲ್ಲ ರೋಸ್ ವಾಟರ್ ಆದ ನಂತರ ನಾನು ಮುಲ್ತಾನಿ ಮಿಟ್ಟಿ ಪೌಡ್ರನ್ನು ಸೇರಿಸಿದ್ದೆ. ಅದು ತೋರಿಸಿರುವಂಥದ್ದು ಸಹ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಹಾಗಾಗಿ ಇದು ಡೈರೆಕ್ಟ್ ಸೋಪ್ ಬೇಸಿಗೆ ಐಸಿರುವಂಥದ್ದು ನೋಡಿ. ಅದು ಸ್ವಲ್ಪ ಬಿಸಿ ಮಾಡಿಕೊಂಡು ಐಸಿದರೆ, ಏನಾದರೂ ನೀವು ಮೋಲ್ಡಿಗೆ ಐಸ್ಲಿಕ್ಕೆ ಲೇಟ್ ಆಯಿತು ಅಂದರೆ ನೀವು ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಕರಗತ್ತೆ. ಆ ರೀತಿ ಆದರೂ ಮಾಡ್ಬೋದು. ಆನಂತರ ನಾನಿಲ್ಲಿ ಆಲೂಗಡ್ಡೆ ಎಲ್ಲ ಫ್ರೈ ಮಾಡಲಿಕ್ಕೆ ರೆಡಿ ಮಾಡಿಟ್ಟಿದ್ನಲ್ಲ, ಆಲೂಗಡ್ಡೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಶಾಲೋ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಡೀಪ್ ಫ್ರೈಯನ್ನು ಮಾಡಿಲ್ಲ. ನೀವು ಡೀಪ್ ಫ್ರೈಯನ್ನು ಬೇಕಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ಕಾರ್ನ್ಫ್ಲೋರನ್ನು ಹಚ್ಕೊಂಡ್ರೆ ಡೀಪ್ ಫ್ರೈ ಮಾಡ್ಬೋದು. ನೋಡಿ, ರವಾನ ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಬೇಡಿ, ಯಾಕಂದರೆ ಅದು ನೀರು ಬಿಟ್ಕೊಳ್ತಾ ಇರುತ್ತಲ್ಲ, ತೇವ ಆಗಿರೋದ್ರಿಂದ ಬೇಗ ಬೇಗ ರವೆ ಎಲ್ಲ ಮುದ್ದೆ ಮುದ್ದೆ ಥರ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನಮಗೆ ಬೇಕಷ್ಟೇ ನಾವು ಹಾಕ್ಕೊಂಡ್ರೆ ಎಲ್ಲದಕ್ಕೂ ಅಪ್ಲೈ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದೇ ಸಲ ಹಾಕ್ಕೊಂಡ್ಬಿಟ್ರೆ ಎಲ್ಲ ಫುಲ್ ರವೆ ಕೈಗೆ ಮೆತ್ಕೊಳ್ಳುತ್ತೆ. ಈ ರೀತಿ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ಮಾಡಿರೋದಷ್ಟನ್ನೇ ವಿಡಿಯೋ ಮಾಡಿದ್ದೀನಿ, ಇನ್ನು ಉಳಿದಿರುವಂಥದ್ದು ವಿಡಿಯೋ ಮಾಡಿಲ್ಲ. ಯಾಕಂದರೆ ಈ ಫ್ರೈಯನ್ನೆಲ್ಲ ನಾನು ಊಟಕ್ಕೆ ಬಡಿಸುವ ಟೈಮಿಗೆ ಮಾಡ್ಕೊಳ್ತೀನಿ. ಹಾಗಾಗಿ ಬಿಸಿ ಇರುವಾಗಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ರೌಂಡ್ ಮಾಡಿಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಎಲ್ಲ ಮಾಡಿ ಡೈರೆಕ್ಟ್ ಊಟಕ್ಕೆ ಬಡಿಸ್ತಾ ಇರೋದ್ರಿಂದ ನೆಕ್ಸ್ಟ್ ಮಾಡಿರೋದ್ರೆಲ್ಲ ಫೋಟೋ ತೆಗೆದಿಲ್ಲ ಮತ್ತು ವಿಡಿಯೋನೂ ಸಹ ಮಾಡ್ಕೊಂಡಿಲ್ಲ. ಅದೇ ಥರ ನಾನು ಮಾಡ್ಕೊಳ್ಳೋದು ಯಾವಾಗೂ. ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಆಗಿರುತ್ತೆ. ನಾನಿಲ್ಲಿ ಒಂದು ಎರಡು ದಿನದ್ದು ಸೇರಿಸಿ ಒಂದು ದಿನಕ್ಕೆ ವಿಡಿಯೋ ಹಾಕಿದ್ದೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ತಿಂಡಿಗೋಸ್ಕರ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ ಹಾಗೂ ಸೋಯಾ ಕುರ್ಮ ಅದು ಯಾವ ರೀತಿ ಮಾಡೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಬೆಳಗಿನ ಜಾವ ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟು ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟಿಗೆ ಉಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬಿಸಿ ನೀರಿಂದ ಚಪಾತಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಹಾಕಿ ಕಲಸೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ತುಂಬ ಬಿಸಿ ನೀರು ಹಾಕೊಂಡ್ರೆ ತುಂಬಾ ಚಳಿ ಇತ್ತು, ಹಾಗಾಗಿ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಬಿಸಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಜಾಸ್ತಿ ಇದೆ ನಾನಿವತ್ತು ತೊಗೊಂಡಿರುವ ನೀರು, ಇಲ್ಲಾಂದರೆ ಉಗುರು ಬೆಚ್ಚಗೆ ನೀರನ್ನಾದರೂ ತೊಗೊಂಡು ಕಲಿಸ್ಬೋದು. ಬಿಸಿ ನೀರಲ್ಲಿ ಹಿಟ್ಟು ಕಲಸೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ.
ಆವಾಗಿಂದ ಅವಾಗೆ ಕಲಸಿ ಒಂದು 10 ನಿಮಿಷ ಎಲ್ಲ ರೆಸ್ಟ್ ಮಾಡಿ ಮಾಡಿದರೂ ಸಹ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಓವರ್ ನೈಟೆಲ್ಲ ಹಿಟ್ಟು ಕಲಿಸ್ಬೇಕನ್ನೋದೇನಿರೋದಿಲ್ಲ. ಇವಾಗ ನೋಡಿ, ಕಲಸಿ ಒಂದು ಅರ್ಧ ಗಂಟೆ ಬಿಟ್ಟು ಆ ನಂತರ ಮಾಡ್ತೀನಿ ನಾನು. ಅದೇ ನಂದು ಯಾವಾಗೂ ಬೆಳಗಿನ ರೂಟೀನ್ ಏನಿರುತ್ತೆ ಅಂದರೆ, ಅಲ್ಲೇ ಅಡುಗೆ ತಿಂಡಿ ಎಲ್ಲ ಒಟ್ಟಿಗೆ ಆಗಿರೋದ್ರಿಂದ ಈಗ ಊಟಕ್ಕೋಸ್ಕರ, ಮಧ್ಯಾಹ್ನದ ಊಟಕ್ಕೋಸ್ಕರ ಮೂಲಂಗಿ ಪಲ್ಯ ಮಾಡ್ತಾ ಇದ್ದೀನಿ. ನಾನು ಸಿಂಪಲ್ಲಾಗಿ ಎಣ್ಣೆ ಏನು ಬಳಸದಂತೆ ಯಾವ ರೀತಿ ಮೂಲಂಗಿ ಪಲ್ಯ ಮಾಡ್ತೀನಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಮೂಲಂಗಿ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡ್ಕೊಂಬಂದೆ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ತೆಂಗಿನಕಾಯಿ ಎಲ್ಲನೂ ಒಟ್ಟಿಗೆ ಹಾಕಿದ್ದೀನಿ. ಇದಕ್ಕೆ ನಾವು ಎಣ್ಣೆ ಏನು ಬಳಸೋದೇ ಇಲ್ಲ. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಇದೇ ರೀತಿ ಮಾಡ್ತಾರೆ. ನಾವು ಸಿಂಪಲಾಗಿ ಮನೇಲಿ ಇದೇ ಥರನೇ ಮಾಡೋದು. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಿಟ್ಟು ಇಷ್ಟು ಹಾಕಿ, ನೀವು ಇದಕ್ಕೆ ಬೇಕಂದ್ರೆ ಒಣಮೆಣಸಾದರೂ ಸೇರಿಸ್ಕೊಳ್ಬೋದು, ಹಸಿಮೆಣಸಾದರೂ ಸೇರಿಸ್ಕೊಳ್ಬೋದು. ನಾನಿಲ್ಲಿ 2 ಹಸಿಮೆಣಸನ್ನು ಸೇರಿಸಿದ್ದೀನಿ. ಒಂದು ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ, ಒಂದು ಕಾಲು ಲೋಟ ನೀರು ಹಾಕಿ ಗ್ಯಾಸ್ ಮೇಲೆ ಎತ್ತಿ ಮುಚ್ಚಿದರೆ, ಬೇಯಿಸಿದರೆ ಮುಗೀತು ಅಷ್ಟೇ. ಸಿಂಪಲಾಗಿ ಇಷ್ಟೇ ನೋಡಿ, ಒಂದು ಕಾಲು ಲೋಟ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಎತ್ತಿದರೆ ಮುಗೀತು. ಈಗ ಬೇಯಿಸಿದರೆ ಮೂಲಂಗಿ ಪಲ್ಯ ಸಿಂಪಲಾಗಿ ಮೂಲಂಗಿ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಒಗ್ಗರಣೆ ಏನೂ ಮಾಡೋದಿಲ್ಲ. ನಾವು ಡೈಲಿ ಪಲ್ಯ ಮಾಡಲಿಕ್ಕೆ ಆಲ್ಮೋಸ್ಟ್ ಆಗಿ ಒಗ್ಗರಣೆಯನ್ನು ಮಾಡೋದಿಲ್ಲ. ಕೆಲವು ಪಲ್ಯಗಳಿಗೆ ಮಾತ್ರ ನಾವು ಒಗ್ಗರಣೆನ ಮಾಡ್ತೀವಿ. ಅದು ಪ್ರತಿದಿನ ಒಗ್ಗರಣೆ ಹಾಕಿ ಪಲ್ಯ ಮಾಡೋದಿಲ್ಲ. ಯಾಕೆ ಒಂದು ಎಣ್ಣೆ ಖಾಲಿ ಆಗ್ತದಂತಲ್ಲ, ಒಂದು ಹೆಲ್ತ್ ದೃಷ್ಟಿಯಿಂದ, ಅಂದರೆ ಸ್ವಲ್ಪ ಎಣ್ಣೆ ಕಡಿಮೆ ತಿನ್ನೋ ಇದರಿಂದ ನಮ್ಮ ಕಡೆ ಎಲ್ಲರೂ ಆಲ್ಮೋಸ್ಟ್ ಇದೇ ಥರ ಮಾಡ್ತಾರೆ. ನೀರಲ್ಲೇ ಹೆಚ್ಚಾಗಿ ತರಕಾರಿನ ಬೇಯಿಸ್ತಾರೆ. ಈಗೆಲ್ಲ ಸ್ವಲ್ಪ ಎಣ್ಣೆ ಬಳಸಿ ಮಾಡ್ತಾರೆ, ಆದರೂ ಹೆಲ್ತ್ ಕಾನ್ಷಿಯಸ್ ಇರೋರು ಈಗಲೂ ಸಹ ನೀರು ಹಾಕಿಯೇ ಸಹ ಬೇಯಿಸ್ತಾರೆ. ಆನಂತರ ನಾನಿಲ್ಲಿ ಚಪಾತಿಗೋಸ್ಕರ ಮಕ್ಕಳಿಗೆ ಸೋಯಾ ಕುರ್ಮಾನ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಸಿಂಪಲಾಗಿ ಸೋಯಾ ಕುರ್ಮಾನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಸೋಯಾಬೀನನ್ನು ನಾನು ನೀರು ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ. ಅದು ನೆನೆಯೋ ತನಕ ನಾವು ಈ ಕಡೆ ಮಸಾಲೆನೇ ಮಾಡ್ಕೊಳ್ಳುವ. ನೋಡಿ, ಈ ಕಡೆ ನೀರು ಹಾಕಿ ಮೂಲಂಗಿ ಪಲ್ಯಗೆ ಎತ್ಕೊಂಡಿದ್ನಲ್ಲ, ಪಲ್ಯ ರೆಡಿ ಆಯಿತು. ಈಗ ಇದು ಆಫ್ ಮಾಡಿ ಬದಿಗಿಟ್ಕೊಂಡ್ರೆ ಆಯಿತು. ಈ ಕಡೆ ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೋಸ್ಕರ ನಾನು ಬಂಡಿ ಎತ್ಕೊಂಡಿದ್ದೀನಿ ಒಂದು ಕಾವಲಿಗೆ. ಅದನ್ನು ಕಾವಲಿ ಬಿಸಿ ಇಟ್ಟುಕೊಂಡು ನೋಡಿ, ಗ್ಯಾಸಲ್ಲಿ ಅಡುಗೆ ಮಾಡ್ಕೊತಾ ಇದ್ದರೆ ಗಲೀಜಾಗ್ತಾ ಇರುತ್ತೆ. ನಾನು ಆವಾಗದವಾಗ ಅಲ್ಲೇ ಒರೆಸ್ತಾ ಇರ್ತೀನಿ, ಆದರೂ ಸಹ ಅದಷ್ಟು ಗಲೀಜಂತ ಅನ್ನಿಸ್ತಾನೆ ಇರುತ್ತೆ. ಇಲ್ಲೆಲ್ಲ ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಮಸಾಲೆಗೆ. ಬಾಣಲೆ ಕಾದ ನಂತರ ಒಂದು ಸ್ವಲ್ಪ ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಒಂದು 2ರಿಂದ 3 ಈರುಳ್ಳಿನ ತೆಗೆದುಕೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಿತ್ತು, ಹಾಗೆ ಮಗನಿಗೋಸ್ಕರನೂ ಊಟಕ್ಕೂ ಆಯಿತು ಅಂತ ಸ್ವಲ್ಪ ಗ್ರೇವಿ ಹೆಚ್ಚು ಮಾಡ್ಕೊಳ್ತಾ ಇದ್ದೀನಿ. ಸೋಯಾ ಗ್ರೇವಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ ಸೋಯಾಬೀನನ್ನು ಅವನು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ ಗ್ರೇವಿ ಸ್ವಲ್ಪ, ಅಂದರೆ ಚಪಾತಿಗೂ ಆಗಿಬಿಟ್ಟು ಅವನಿಗೆ ಊಟಕ್ಕೂ ಆಗಲಿ ಅಂತ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಒಬ್ಬನು ನಾನ್ ವೆಜ್ಜನ್ನು ತಿನ್ನೋದೇ ಇಲ್ಲ, ಫಿಶ್ ಸಾಂಬಾರಲ್ಲ ಅಂದರೆ ನಾವು ಡೈಲಿ ಫಿಶನ್ನು ತಿಂತೀವಿ.
ಒಂದು ವಾರಗಳ ಅಂದರೆ ಒಂದೆರಡು ವಾರ ನಾನು ತಿನ್ನೋದಿಲ್ಲ. ಅಷ್ಟು ಬಿಟ್ಟರೆ ಉಳಿದವರೆಲ್ಲರೂ ಡೈಲಿ ಫಿಶನ್ನು ತಿಂತಾರೆ. ಆದರೂ ಅವನು ತಿನ್ನೋದೇ ಇಲ್ಲ. ನಮ್ಮದೆಲ್ಲ ಡೈಲಿ ಫಿಶ್ ಇರುತ್ತೆ, ಅವನು ಫಿಶನ್ನು ತಿನ್ನೋದೇ ಇಲ್ಲ. ತರಕಾರಿನೇ ಜಾಸ್ತಿ ಅಂದರೆ ಡೈಲಿನೂ ತರಕಾರಿ ಸಾಂಬಾರನ್ನು ಕೇಳ್ತಾನೆ. ಹಾಗಾಗಿ ನಾನು ತಿಂಡಿಗೆ ಏನಾದರೂ ಸಾಂಬಾರು ಮಾಡೋದಿದ್ದರೆ ಅದನ್ನೇ ಸ್ವಲ್ಪ ಕ್ವಾಂಟಿಟಿಲಿ ಹೆಚ್ಚು ಮಾಡಿ ಅವನಿಗೆ ಅದನ್ನೇ ಊಟಕ್ಕೆ ಕೊಡುವ ಹಾಗೆ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಊಟಕ್ಕೆ ಅವನಿಗೆ ಸಪ್ರೇಟಾಗಿ ಮಾಡಿಕೊಡ್ತೀನಿ. ಚಿಕನು ಮೊಟ್ಟೆ ಅಥವಾ ಫ್ರಾನ್ಸ್ ಏನಾರು ಇದ್ದರೂ ತಿಂತಾನೆ, ಆದರೆ ಅವನು ಡೈಲಿ ಇರೋದಿಲ್ಲ ಅಲ್ಲ. ಮೊಟ್ಟೆ ಇರ್ತಿತ್ತು, ಈಗ ಮೊಟ್ಟೆ ಸುದ್ದಿನೇ ಬೇರೆ ಓಡಾಡ್ತಾ ಇದೆಯಲ್ಲ, ಮೊಟ್ಟೆ ತಿನ್ನಬಾರ್ದು ಅಂತಾರಲ್ಲ, ಹಾಗಾಗಿ ಸ್ವಲ್ಪ ಮೊಟ್ಟೆನ ಅವಾಯ್ಡ್ ಮಾಡ್ತಾ ಇದ್ದೀರಿ. ನೋಡಬೇಕು ಇನ್ನೆಷ್ಟು ದಿನ ಅಂತ. ಅದಕ್ಕೆ ಈಗ ಸ್ವಲ್ಪ ಒಂದು ವಾರದಿಂದ ಮೊಟ್ಟೆ ಇಲ್ಲ ಮನೇಲಿ, ಹಾಗಾಗಿ ವೆಜ್ಜನ್ನೇ ಹೆಚ್ಚಾಗಿ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀನಿ. ಈ ಕಡೆ ನಾನು ಸೋಯಾಬೀನ್ ಗ್ರೇವಿಗೋಸ್ಕರ ಮಸಾಲೆನ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಡ್ರೈ ಮಸಾಲೆ. ನೀವು ಇದನ್ನು ಈರುಳ್ಳಿ, ಟೊಮೆಟೊ ಅಥವಾ ಇಷ್ಟನ್ನು ಬೇಯಿಸ್ಕೊಂಡು ಇದೆಲ್ಲ ಪೌಡ್ರ್ ಸಹ ಸೇರಿಸ್ಕೊಳ್ಬೋದು. ನಾವು ಆದಷ್ಟು ಈ ಪೌಡ್ರನ್ನೆಲ್ಲ ಮನೇಲಿ ಇಟ್ಕೊಂಡಿರೋದಿಲ್ಲ. ನಮ್ಮ ಕಡೆ ಹೆಚ್ಚಾಗಿ ಫ್ರೆಶ್ಶಾಗಿ ಮಸಾಲ ಮಾಡ್ಕೊಳ್ಳೋದೇ ಅಭ್ಯಾಸ ನಮಗೆ. ಚಿಕ್ಕಂದಿನೂ ಅದೇ ಥರ ಅಭ್ಯಾಸ, ಹಾಗಾಗಿ ಅದೇ ರೂಢಿ ನಮಗೆ. ಈ ಮೆಣಸು ಇಲ್ಲ ಅಂದರೆ ಮೆಣಸಿನ ಪೌಡ್ರು, ಧನಿಯಾ ಪೌಡ್ರು, ಜೀರಾ ಪೌಡ್ರು ಅದನ್ನು ಸೇರಿಸ್ಕೊಂಡ್ಬಿಟ್ರೆ ನೀವು ಈ ರೀತಿ ಮಸಾಲೆ ಮಾಡುವಂಥದ್ದು ಇರೋದಿಲ್ಲ. ನಮಗದು ಇದೇ ಅಭ್ಯಾಸ ಆಗಿರೋದ್ರಿಂದ ನಾವು ಆ ರೀತಿ ಮಸಾಲ ಪೌಡ್ರಿಗೆ ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಧನಿಯಾನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಜೀರಿಗೆ ಮತ್ತು ಸೋಂಪು ಕಾಳು ಅಂದರೆ ಬಡೆ ಸೊಪ್ಪು ಅಂತ ಹೇಳ್ತೀವಿ ನಾವು, ಅದನ್ನು ಸಹ ಸ್ವಲ್ಪ ಸೇರಿಸ್ಕೊಂಡು ಹುರ್ಕೊಂಡಿದ್ದೀನಿ. ನೀವು ಆದಷ್ಟು ಪೌಡ್ರ್ ಇದ್ದರೆ ಪೌಡ್ರನ್ನು ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ಈ ರೀತಿ ಪೌಡ್ರನ್ನು ಮಾಡ್ಕೊಳ್ಬೋದು, ಫ್ರೆಶ್ಶಾಗಿ ಪೌಡ್ರನ್ನು ಮಾಡ್ಕೊಳ್ಳೋದು. ನಾವು ಹೆಚ್ಚಾಗಿ ಈ ರೀತಿ ಫ್ರೆಶ್ಶಾಗಿ ಪೌಡ್ರ್ ಮಾಡಿ ಅಡುಗೆಗೆ ಸೇರಿಸ್ಕೊಳ್ಳುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ಪೌಡ್ರ್ ಹಾಕಿರೋದಕ್ಕಿಂತ ಫ್ರೆಶ್ಶಾಗಿ ಪೌಡ್ರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗೂ ಇದೇ ರೀತಿಯೇ ಮಾಡ್ಕೊಳ್ಳೋದು ಫ್ರೆಶ್ಶಾಗಿ. ಹಾಗಾಗಿ ನಾನಿಲ್ಲಿ ಇದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲಾನ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದ್ರದ್ದು ಕಾವಲಿ ಬಿಸಿಲಿ ಬಿಸಿ ಆಗಲಿ ಅಂತ ಸ್ವಲ್ಪ ಗರಂ ಮಸಾಲೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಈ ಗರಂ ಮಸಾಲನೂ ಸಹ ನೀವು ಗರಂ ಮಸಾಲ ಪೌಡ್ರ್ ಇದ್ದರೆ ಆ ಪೌಡ್ರನ್ನೇ ಸೇರಿಸ್ಕೊಳ್ಬೋದು. ಜಸ್ಟ್ ನೀವು ಈರುಳ್ಳಿ, ಟೊಮೆಟೊ, ಗೋಡಂಬಿ, ಎಳ್ಳಿಷ್ಟನ್ನು ಬೇಯಿಸ್ಕೊಂಡ್ರೆ ಸಾಕು. ಉಳಿದಿರುವುದನ್ನೆಲ್ಲ ನೀವು ಪೌಡ್ರನ್ನು ಸೇರಿಸ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ನನಗೆ ಇದೇ ಥರ ಮಾಡ್ಕೊಂಡೆ ಅಭ್ಯಾಸ ಅಲ್ಲ, ಹಾಗಾಗಿ ನಾನು ಇದನ್ನು ಸಹ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಪೌಡ್ರೆಲ್ಲ ತಂದಿಟ್ಕೊಳ್ಳೋದಿಲ್ಲ ನಾವು, ಹೋಲ್ ಗರಂ ಮಸಾಲಾನೇ ಇಟ್ಕೊಂಡಿರ್ತೀವಿ. ಅದನ್ನು ಬೇಕು ಅಂದರೆ ಪೌಡ್ರ್ ಮಾಡಿ ಬಳಸ್ಕೊಳ್ತೀವಿ. ನೋಡಿ ಇಲ್ಲಿ ಒಂದು ಸ್ವಲ್ಪ ಗಸಗಸೆ, ಆಮೇಲೆ ಕಲ್ಲು ಹೂವು, ಆಮೇಲೆ ಪಲಾವ್ ಎಲೆ, ಜಾವಿತ್ರಿ, ಈ ಥರ ಎಲ್ಲ ಗರಂ ಮಸಾಲಾನು ಸ್ವಲ್ಪ ಸೇರಿಸ್ಕೊಂಡು ನಾನಿಲ್ಲಿ ಅದಕ್ಕೆ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಈ ಕಡೆ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸಿರಲಿಲ್ಲ. ಆನಂತರ ಗೋಡಂಬಿ ಎಲ್ಲನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಎಳ್ಳು ದಿನದ ಆಹಾರದಲ್ಲಿ ನಾವು ಯಾವ ರೂಪದಲ್ಲಾದರೂ ಎಳ್ಳನ್ನು ತಿನ್ನೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಒಂದು ಸ್ಪೂನ್ ಎಳ್ಳು ಡೈಲಿ ಅಡುಗೆ ಅಥವಾ ಅಡುಗೆಲೋ ಅಥವಾ ಹೀಗೇನಾದರೂ ಎಳ್ಳನ್ನು ತಿನ್ನೋದು ಒಳ್ಳೆಯದು. ಆವಾಗವಾಗ ಅದನ್ನಾದ್ರು ಬಳಸ್ತಾ ಇರಬೇಕು. ಹಾಗಾಗಿ ನಾನು ಸ್ವಲ್ಪ ತರಕಾರಿ ಸಾಂಬಾರು ಮಾಡುವಾಗೆಲ್ಲ ಎಳ್ಳನ್ನು ಸ್ವಲ್ಪ ಸೇರಿಸ್ಕೊಳ್ತೀನಿ. ಈ ರೀತಿ ಮಸಾಲೆ ಮಾಡುವಾಗ ಸೇರಿಸ್ಕೊಂಡ್ರೆ ಸಾಂಬಾರು ತಿಕ್ನೆಸ್ಸು ಚೆನ್ನಾಗಿರುತ್ತೆ, ಟೇಸ್ಟು ಸಹ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅಂದರೆ ಹಸಿ ವಾಸನೆ ಹೋಗಲಿ ಅಂತ ಅದು ಬಿಸಿ ಮಾಡ್ತಾಯಿದ್ದೀನಿ. ಆನಂತರ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಪೇಸ್ಟ್ ಮಾಡಿದರೆ ಮುಗೀತು. ಇಷ್ಟೇ ಮಸಾಲೆ ಮಾಡೋದು. ಸ್ವಲ್ಪ ಅದು ಹಸಿ ವಾಸನೆ ಹೋಗಲಿ ಅಂತ ಹುರಿತಾ ಇದ್ದೀನಿ. ಇವಾಗ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿಕೊಂಡೆ ನಾನು. ಈ ಡ್ರೈ ಮಸಾಲೆನೆಲ್ಲ ಹುರಿದಿಟ್ಟಿದ್ನಲ್ಲ, ಈಗ ಅದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಆಯ್ತು, ಇವಾಗ ಪೌಡ್ರ್ ಮಾಡಿಕೊಂಡು ಆನಂತರ ಪೌಡ್ರ್ ಮಾಡಾಯಿತು. ಇವಾಗ ಇದನ್ನು ಸೇರಿಸಿ ನಾನು ಈಗ ರುಬ್ಕೊಂಡು ಬರ್ತೀನಿ. ಅದು ಫುಲ್ ನೈಸ್ ಆಗಿರಲಿಲ್ಲ, ಯಾಕಂದರೆ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಇದರಲ್ಲೇ ಹಾಕ್ಕೊಂಡು ಫುಲ್ ಪೇಸ್ಟ್ ಮಾಡಿ ತರ್ತೀನಿ. ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದಾಯಿತು. ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಈರುಳ್ಳಿ ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಆನಂತರ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊಳ್ತೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂತ, ಈರುಳ್ಳಿ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ಆನಂತರ ಮಾಡಿಟ್ಕೊಂಡಿರುವಂತಹ ಮಸಾಲೆನ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಏನು ಮತ್ತೆ ಫ್ರೈ ಮಾಡಬೇಕನ್ನೋದೇನಿಲ್ಲ, ಯಾಕಂದರೆ ನಾವು ಮಸಾಲೆ ರುಬ್ ಅಂದರೆ ಪೇಸ್ಟ್ ಮಾಡುವ ಮುಂಚೆಯೇ ಮಸಾಲೆ ಚೆನ್ನಾಗಿ ಹುರಿದು ನಾವು ಪೇಸ್ಟ್ ಮಾಡಿರ್ತೀವಲ್ಲ, ಹಾಗಾಗಿ ಮತ್ತೆ ಮಸಾಲೆ ಏನು ಫ್ರೈ ಮಾಡಬೇಕಂತ ಇಲ್ಲ. ಮಸಾಲೆ ಸೇರಿಸ್ಕೊಂಡು ನಿಮ್ಗೆ ಎಷ್ಟು ನೀರು ಬೇಕಲ್ಲ ಆ ಇದಕ್ಕೆ ಮಸಾಲೆನ ಹದ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಮಧ್ಯಮ ಮೀಡಿಯಮದಲ್ಲೇ ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ಸೋಯಾಬೀನ್ ಹಾಕಿದ ನಂತರ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಸೋಯಾಬೀನನ್ನು ಹಾಕಿ ಕುದಿಸಿದ್ರೆ ಮುಗೀತು. ತುಂಬಾ ಟೇಸ್ಟಿಯಾಗಿರುವಂತಹ ಸೋಯಾ ಗ್ರೇವಿ ಚಪಾತಿಗೆ, ಅನ್ನಕ್ಕೆ, ಪೂರಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೋಯಾಬೀನನ್ನು ನೆನೆಸಿಟ್ಕೊಂಡಿದ್ದೆ. ಈಗ ಅದನ್ನು ವಾಶ್ ಮಾಡ್ಕೊಂಬರ್ತೀನಿ. ವಾಶ್ ಮಾಡ್ಕೊಂಡು ಬಂದು ಅದನ್ನು ಸಹ ಸೇರಿಸ್ತೀನಿ. ಇವಾಗ ವಾಶ್ ಮಾಡ್ಕೊಂಡು ಬಂದಾಯಿತು. ಇದನ್ನು ಡೈರೆಕ್ಟಾಗಿ ಹಾಕಬಾರ್ದು, ನೀರನ್ನು ಹಿಂಡಿ ಹಾಕಬೇಕು. ಯಾಕಂದರೆ ಅದರಲ್ಲಿ ಫುಲ್ ನೀರು ಕುಡ್ಕೊಂಡಿರುತ್ತೆ ಅದು. ಮತ್ತೆ ಅದು ಹಾಗೆ ಹಾಕ್ಬಿಟ್ರೆ ಸಾಂಬಾರೆಲ್ಲ ನೀರು ನೀರು ಆಗಿಬಿಡುತ್ತೆ. ಗಟ್ಟಿಯಾಗಿ ನೀರೆಲ್ಲ ಹಿಂಡಿ ಹಾಕಬೇಕಾಗತ್ತೆ. ಈ ರೀತಿ ನೀರೆಲ್ಲ ಹಿಂಡಿ ಅದಕ್ಕೆ ಸೇರಿಸ್ಕೊಂಡೆ ಚೆನ್ನಾಗಿ ಒಂದು 10 ನಿಮಿಷ ಕುದಿಸಿದ್ರೆ ತುಂಬ ಟೇಸ್ಟಿಯಾಗಿರುವಂತಹ ಸೋಯಾ ಗ್ರೇವಿ ರೆಡಿಯಾಗತ್ತೆ. ನೀವು ಇದಕ್ಕೆ ಕಸೂರಿ ಮೇಥಿಯನ್ನಾದರೂ ಸೇರಿಸ್ಕೊಳ್ಬೋದು, ಕೊತ್ತಂಬರಿ ಸೊಪ್ಪನ್ನಾದರೂ ಸೇರಿಸ್ಕೊಳ್ಬೋದು. ನಾನು ಮತ್ತಿಲ್ಲಿ ಏನನ್ನೂ ಸೇರಿಸಿಲ್ಲ, ಯಾಕಂದರೆ ಕೊತ್ತಂಬರಿ ಸೊಪ್ಪೆಲ್ಲ ನಾನು ಆಲ್ಮೋಸ್ಟ್ ರುಬ್ಬಲಿಕ್ಕೆ ಹಾಕ್ಬಿಡ್ತೀನಿ ಯಾವಾಗಲೂ. ಮೇಲಿಂದ ಹಾಕಿದರೆ ಮಕ್ಕಳೆಲ್ಲ ಎತ್ತಿಡ್ತಾರೆ, ಹಾಗಾಗಿ ಮತ್ತು ಮೇಲಿಂದ ನಾನು ಏನನ್ನೂ ಸೇರಿಸಿಲ್ಲ. ಇಷ್ಟೇ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುವಂತಹ ಸೋಯಾ ಗ್ರೇವಿ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿತ್ತು. ಹಾಗೆ ಮಧ್ಯಾಹ್ನ ನನ್ನ ಮಗನಿಗೆ ಊಟಕ್ಕೂ ಸಹ ಇದೇ ಆಯಿತು. ಈ ಕಡೆ ಮೀನು ಸಾಂಬಾರಿಗೆ ಇಟ್ಟಿದ್ದೆ ಮಧ್ಯಾಹ್ನದ ಊಟಕ್ಕೆ. ಮನೆಯವ್ರು ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರಲ್ಲ, ಅವತ್ತಿನ ದಿನ ಕೊಕ್ಕರೆ ಅಂತ ಹೇಳ್ತೀವಿ, ಆ ಮೀನು ಸಾಂಬಾರು ಮಾಡಿದ್ದೆ. ಆ ಸಾಂಬಾರು ಮಾಡೋ ರೆಸಿಪಿನೆಲ್ಲ ನಾನಿಲ್ಲಿ ತೋರಿಸ್ತಿಲ್ಲ. ಹಾಗೆ ಈ ಕಡೆ ಚಪಾತಿನ ಮಾಡಿಕೊಂಡು ಚಪಾತಿ ಮತ್ತು ಸೋಯಾಬೀನ್ ಕುರ್ಮ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟು ಸಹ ತುಂಬ ಚೆನ್ನಾಗಾಗಿತ್ತು. ಚಪಾತಿ ಮಾಡೋದೆಲ್ಲ ನಾನು ಮತ್ತೆ ವಿಡಿಯೋ ಮಾಡಿಲ್ಲ. ನೋಡಿ, ಚಪಾತಿನ ನಾನು ಈ ಥರ ಕಣ್ಣು ಕಣ್ಣು ಇರ್ತದಲ್ಲ, ಈ ರೀತಿ ಹೋಲ್ ಹೋಲ್ ಇರುವಂತಹ ಪ್ಲೇಟಲ್ಲಿ ಇದರಲ್ಲಿ ಹಾಕ್ಬೋದು. ನನಗೆ ಅದು ಏನು ಹಾಟ್ ಬಾಕ್ಸಲ್ಲೆಲ್ಲ ಹಾಕಿದರೆ ಅದೊಂದು ಸೈಡೆಲ್ಲ ನೀರು ಥರ ಹಿಗ್ಗತ್ತೆ, ಅದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸೇರಿಸೋದೇ ಇಲ್ಲ. ಆನಂತರ ಸಾಯಂಕಾಲಕ್ಕೆ ತುಂಬ ದೊಡ್ಡ ಫಿಶ್ ಇತ್ತು ನೋಡಿ, ಇದು 50 ರುಪೀಸಿಗೆ ಒಂದು ಬಂಗಡೆ ಇತ್ತದು. 100 ರೂಪಾಯಿಗೆ 2 ಬಂಗಡೆ ಆಗಿತ್ತು. ತುಂಬ ಚೆನ್ನಾಗಿತ್ತು, ಟೇಸ್ಟು ಸಹ ತುಂಬಾ ಸೂಪರಾಗಿತ್ತು. ಹಾಗಾಗಿ ಅದನ್ನು ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೆ, ಯಾಕಂದರೆ ಫಿಶ್ ಸಾಂಬಾರು ಇತ್ತು ನಮಗೆ. ಹಾಗಾಗಿ ಸಾಯಂಕಾಲಕ್ಕೆ ಜಸ್ಟ್ ಫ್ರೈಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಆವಾಗಲೇ ತೋರಿಸಿರುವಂತಹ ಅದೇ ಮಸಾಲ ಇದು. ಒಂದು ಸಲ ಮಾಡಿಟ್ಕೊಂಡ್ರೆ ನಿಮಗೆ ಸುಮಾರು ದಿನಗಳ ಕಾಲ ಬರುತ್ತೆ, ನೀವು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ. ಹಾಗಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಬಂದಿದ್ದೀನಿ. ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಇನ್ನೊಂದು ಕೈಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಹಾಗಾಗ್ತಾ ಇದೆ. ತುಂಬ ಟೇಸ್ಟಿ ಆಗುತ್ತೆ. ಇದಕ್ಕೆ ನಾನು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹುಳಿ ಇಷ್ಟನ್ನು ಸೇರಿಸ್ಕೊಂಡು ರುಬ್ಕೊಂಡಿರುವಂಥದ್ದು ಇದು ಪೇಸ್ಟಿಗೆ. ನೀವು ಅದೇ ಥರ ಮಾಡಿಟ್ಟುಕೊಂಡ್ರೆ ವೆಜ್ಜಿಗಾರು ಆಗುತ್ತೆ, ನಾನ್ ವೆಜ್ಜಿಗಾರು ಆಗುತ್ತೆ ಫ್ರೈ ಮಾಡಲಿಕ್ಕೆ. ನಮ್ಮ ಕರಾವಳಿಲಂದರೆ ಪ್ರತಿದಿನ ನಮಗೆ ಫ್ರೈ ಬೇಕಾಗುತ್ತೆ, ಒನ್ ಟೈಮ್ ಆದರೂ ಫ್ರೈ ಇರಲೇಬೇಕು. ನಮ್ಮ ಮನೇಲಂತೂ ಕೆಲವೊಂದು ಟೈಮ್ 2 ಟೈಮ್ಸು ಮಾಡ್ತೀವಿ. ನೋಡಿ, ಚೆನ್ನಾಗಿತ್ತು ಫ್ರೈ ಸಹ ತಿಂದಾಯಿತು. Thank you.